ಉಮಾಪತಿ ಅವರು, ನೀವು ಅವಾಗಲೇ ಹೇಳ್ತಾ ಇದ್ರಿ, ಜನರಿಗೆ ರಕ್ಷಣೆ ಕೊಡುವಂಥ ಪೊಲೀಸ್ ಸ್ಟೇಷನ್ಗೆ ರಕ್ಷಣೆ ಬೇಕಾಯ್ತಾ ಅನ್ನೋ ಪ್ರಶ್ನೆ. ನೀವು ಮಾತನಾಡುವಾಗ ಅದನ್ನು ಪಾಯಿಂಟ್ ಔಟ್ ಮಾಡಿ ಮಾತನಾಡಿ ಕೂಡ.
ನಿಜ ನಿಜ, ಭಾರಿ ಇದು ವಿಚಿತ್ರವಾಗಿದೆ ಈ ಸನ್ನಿವೇಶ.
ಹ್ಮ್
ಹೇಗೆ ಈಗ ಅದು ಏನು ಉದ್ದೇಶ ಏನಂದರೆ, ಈ ಜನಗಳನ್ನ ದೂರ ಇಡಬೇಕು, ಇವ್ರು ಮಾಡ್ತಾರೋ ಒಂದು ಇಲ್ಲೀಗಲ್ ಆ್ಯಕ್ಟಿವಿಟೀಸು ಜನಕ್ಕೆ ಗೊತ್ತಾಗಬಾರ್ದು. ಆ ಉದ್ದೇಶದಿಂದನೇ ಈ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಹಾಕೋದು, ಮತ್ತು ಬ್ಯಾರಿಕೇಡ್ಸು ರೋಡಲ್ಲಿ ಹಾಕಿರೋದು, not only near the ಸ್ಟೇಷನ್ನ, ರೋಡಲ್ಲಿ ಹಾಕ್ಬಿಟ್ಟು ಜನಕ್ಕೆ ಟೂ ವೀಲರ್ಸ್ ಎಲ್ಲ ಎಷ್ಟು ತೊಂದರೆ ಆಗಿದೆ ಅಂತ ನಾವು ಟಿ ವಿಯಲ್ಲೆಲ್ಲ ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪ್ರೆಸ್ ಇವತ್ತು ಪೇಪರ್ ಮಾರ್ನಿಂಗ್ ಪೇಪರಲ್ಲಿ ನೋಡ್ತಾ ಇದ್ದೀವಿ. ಆಮೇಲೆ ಇದು ಏನು ಎಂಟ್ರೆನ್ಸಲ್ಲೇ ಒಂದು ಬ್ಯಾರಿಕೇಡ್ ಹಾಕ್ಬಿಟ್ಟು ಒಂದು ನಾಲ್ಕೈದು ಜನ ನರಸಿಂಹಮೂರ್ತಿ ಹೇಳಿದ್ರೆ ನಾಲ್ಕೈದು ಜನ ನಿಂತಿದ್ದಾರೆ. ಸೊ ಯಾರು ಒಳಗಡೆ ಬರೋಕ್ಕಾಗ್ತಿಲ್ಲ. ನಿನ್ನೆ ಇವನ್ ಪಾಸ್ಪೋರ್ಟ್ ವೆರಿಫಿಕೇಷನ್ ಅಂತ ಹೋಗಿದ್ದಾರೆ, ಅವ್ರಿಗೂ ಒಳಗಡೆ ಬಿಟ್ಟಿಲ್ಲ. ಅಂಥ ರಾಜ್ಯ ಆತಿಥ್ಯ ಏನಕ್ಕೆ?
ಹ್ಮ್
because of the accused ಅಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ಕಾಮನ್ ಸಿಟಿಸನ್ ಯಾಕೆ ದೂರ ಆಡ್ತಿದ್ದೀರಾ? ಅವರ ಗ್ರೀವಿಯನ್ಸ್ ಆಗಲಿ, ಅವರ ಕಂಪ್ಲೇಂಟಲ್ಲಿ ಯಾರು ತಗೊತಾರೆ? ಅವ್ರು ಸೊ ಎಂಟೈರ್ ಸ್ಟೇಷನ್ ಇದೆಯಲ್ಲ, ಆ್ಯಕ್ಟಿವಿಟೀಸ್ ಎಲ್ಲ it has come down to ground floor. S H O ಕೆಳಗಡೆ ಬಂದಿದ್ದಾರೆ, ರೈಟರು ಕೆಳಗಡೆ ಕುಂತಿದ್ದಾರೆ, ಮೇಲ್ಗಡೆ ಎಲ್ಲ ಅವ್ರು ಹಿಡ್ಕೊಂಡು ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಅಬ್ಸರ್ವೇಷನ್ ಪ್ರಕಾರ ಎಲ್ಲೋ ಎಂಟ್ರೆನ್ಸಲ್ಲೇ it is mandatory C C T V ಇರಬೇಕು, ಎಕ್ಸಿಟಲ್ಲಿ ಇರಬೇಕು, ಕಾರಿಡಾರ್ ಇರಬೇಕು, ಪಾರ್ಕಿಂಗ್ ಪ್ಲೇಸ್ ಇರಬೇಕು, except inside the washing room, except ಎಲ್ಲ ಕಡೆ each and every aspect of the premises should be covered by the C C T V ಅಂತ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹೇಳುತ್ತೆ.
ಹ್ಮ್ ಹ್ಮ್ hmm ಅಲ್ಲಿ ಹೊರತುಪಡಿಸಿ ಹ್ಮ್
ನಮ್ಮ ನೋಡೋ ಪ್ರಕಾರ ಪ್ರೈಮಾ ಫೇಸಿ ಅಲ್ಲಿ ಯಾವುದು ನಡೀತಿಲ್ಲ.
ಹ್ಮ್
ಅದಕ್ಕೋಸ್ಕರನೇ ಅವರು ಈ ಸ್ಟೇಷನ್ ಆಯ್ಕೆ ಮಾಡ್ಕೊಂಡ್ರೆ ಏನು ಅಂತ ಒಂದು ಸಂಶಯ ಬರ್ತಿದೆ. ಯಾಕಂದ್ರೆ ಕಾಮಾಕ್ಷಿ ಪಾಳ್ಯದಲ್ಲಿ ಆಗಿರೋ ಇನ್ಸಿಡೆಂಟು ಇಲ್ಲಿ ಎಲ್ಲಿಗೆ ಬಂತು?
ಅದು ಇಲ್ಲಿಗೆ ಹೆಂಗೆ ಬಂತು ಅಂತ.
The the this may be the reason. ಅಲ್ಲಿ ಪ್ರಿವಿಲೇಜಸ್ ಎಲ್ಲ ಚೆನ್ನಾಗಿದೆ, ಜನಕ್ಕೆ ಗೊತ್ತಾಗಿಲ್ಲ, ಈ ಥರ ಕವರ್ ಅಪ್ ಮಾಡ್ಕೊಬೋದು, ಅದು ಒನ್ ಆಫ್ the reason ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಇದು ತನಿಖೆ ನ್ಯಾಯವಾಗಿ ಹೋಗ್ತಾ ಇಲ್ಲ, ಒಂದು ಹಾದಿ ತಪ್ತಾ ಇದೆ ಅನ್ನೋ ಒಂದು ಸಂಶಯ ಇದರಿಂದ ಗೊತ್ತಾಗುತ್ತೆ.
ನಡಿಬೇಕು. ಹಾಂ,
ಇಲ್ಲ ಅಂದರೆ ಒಂದು ಟ್ರಾನ್ಸ್ಪರೆಂಟ್ ಆಗಿ ಅವರು ಫೇರ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಿಲ್ಲ.
ಓಕೆ. ಸುಧಾ ಕಾಟ್ವೆ ಅವರು, ನೀವು ಹೋದ ಸಂದರ್ಭದಲ್ಲಿ ಯಾವ್ದಾದ್ರು ಅಧಿಕಾರಿಗಳು ಮಾತನಾಡಿದ್ರ ಇದ್ರ ಬಗ್ಗೆ ಏನಾದರೂ ವಿವರಣೆ ಕೊಡುವಂಥ ಪ್ರಯತ್ನಗಳು ಏನಾದರೂ ಆಯ್ತಾ ಅಲ್ಲಿ?
ಅದೇ ನಾವು ಇನ್ಸ್ಪೆಕ್ಟರ್ನೇ ಮಾತಾಡಿದ್ವಿ, ಆಮೇಲೆ ಡಿ ಸಿ ಪಿ ಅವ್ರನ್ನ ಮೀಟ್ ಮಾಡಬೇಕು ಅಂತ ಕೇಳಿದ್ವಿ.
ಹ್ಮ್ ಹ್ಮ್
ಬಟ್ ನಾವು ಕೊಟ್ಟಿರೋ ಅಪ್ಲಿಕೇಶನ್ಸ್ಗಳಿಗೆಲ್ಲ ಅವರು ಸಮಾಧಾನಕರವಾಗಿ ಸೀಲ್ಗಳೆಲ್ಲ ಹಾಕ್ಬಿಟ್ಟು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಬಟ್ ಮೇಯ್ನಾಗಿ ಏನು ಅಂತ ಹೇಳಿದ್ರೆ C C T V footage, ನಿಮ್ಮ ಉಮಾಪತಿಯವರು ಹೇಳ್ದಂಗೆ ಪ್ರತಿಯೊಂದು ಪಾರ್ಟ್ಸಲ್ಲಿನೂ ಕವರ್ ಆಗಬೇಕು.
ಕರೆಕ್ಟ್.
ಅಂದರೆ
ಇನ್ನೊಂದು ವಿಪರ್ಯಾಸ ಅಂದ್ರೆ ಈ ಪ್ರಕರಣದಲ್ಲಿ ಪ್ರೈಮರಿ ಎವಿಡೆನ್ಸ್ ಆಗಿ ಸಿ ಸಿ ಟಿವಿಗಳನ್ನು ತೆಗೆದುಕೊಳ್ತಾ ಇದ್ದಾರೆ.
ಹಾಂ ಹೌದು, ಪ್ರ
ಎಕ್ಸಾಕ್ಟ್ಲಿ,
ವಿಪರ್ಯಾಸ ಅಂದ್ರೆ ಆರೋಪಿಗಳನ್ನು ಇಟ್ಟಿರುವಂಥ ಸ್ಟೇಷನ್ಗೆ ಸಿ ಸಿ ಟಿವಿ ಇಲ್ಲ ಅನ್ನೋದು ನಿಮ್ಮ ಆರೋಪ.
ಹಾಂ ಹಾಂ ಸಿಸ್ ಹೌದು, ನಿಜ.
ಹೌದು, ಪ್ರತಿಯೊಂದು ಕಡೆ ಕವರ್ ಆಗಬೇಕು.
ಹಾ. ಹ್ಮ್
ಅಕ್ಯೂಸ್ಡ್ಗಳಿಗೆ ಏನಾಗ್ತಾ ಇದೆ, ಸೆಲ್ಲು ಸೆಲ್ಲಲ್ಲಿದ್ದರೆ ಅಲ್ಲಿರಬೇಕು, room, inspector room, S H O room, ಆಮೇಲೆ ಹೊರಗಡೆ ಎಲ್ಲ ಕಡೆನೂ it should be covered sir.
ಹ್ಮ್ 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 ಹ್ಮ್
ಇಲ್ಲ ಅಂತೇಳಿದ್ರೆ ಅಲ್ಲಿ ಏನಾಗ್ತಾ ಇದೆ, ಒಂದು ಪಾರದರ್ಶಕತೆ ಏನಾಗ್ತಾ ಇದೆ ಅಂತಲೂ ಗೊತ್ತಿಲ್ಲ.
ಹ್ಮ್
ಯಾಕಂತೇಳಿದ್ರೆ ನಾವೆಲ್ಲ ಟಿ ವಿಗಳೆಲ್ಲ ನೋಡಿದಾಗ, ಪೇಪರ್ಗಳೆಲ್ಲ ಓದಿದಾಗ ಸ್ಮೋಕಿಂಗ್ ಝೋನ್ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಅಲ್ವಾ?
ಹಾ, ವಾಕಿಂಗ್ ಮಾಡೋದಕ್ಕೆ ಕೊಟ್ಟಿದ್ದಾರೆ.
ಹಾಂ, ವಾಕಿಂಗ್ ಮಾಡೋದಕ್ಕೆ ಚಾನ್ಸ್ ಕೊಟ್ಟಿದ್ದಾರೆ.
ಎಕ್ಸಾಕ್ಟ್ಲಿ
ಹಾಂ, ಇದೆಲ್ಲ ಈ ಪ್ರಿವಿಲೇಜಸ್ ಕೊಟ್ಟವರು ಯಾರು?
ಹ್ಮ್ ಹ್ಮ್ ಹ್ಮ್
ಏನು ಅಧಿಕಾರ ಇದೆ ಅವ್ರಿಗೆ?
ಹ್ಮ್ ಹ್ಮ್
ಈಗ ಕಾನ್ಸ್ಟಿಟ್ಯೂಷನ್ ಏನು ಹೇಳುತ್ತೆ, ಇದೆಲ್ಲ ಅಗೇನೆಸ್ಟ್ ಆಗಿದೆ ಅಲ್ವಾ?
ಕರೆಕ್ಟು.
ಈಗ ಎಲ್ಲರಿಗೂ, ಬಡವ್ರಿಗೂ ಒಂದೇ ಕಾನೂನು, ಶ್ರೀಮಂತರಿಗೂ ಒಂದೇ ಕಾನೂನು, ರಾಜಕೀಯದವ್ರಿಗೂ ಒಂದೇ ಕಾನೂನು, ಫಿಲ್ಮ್ ಅವ್ರಿಗೂ ಎಲ್ಲರಿಗೂ ಒಂದೇ ಕಾನೂನು.
ಹ್ಮ್
ಕಾನೂನಿನ ಮುಂದೆ ಎಲ್ಲರೂ ಸಮಾನರು.
ಹ್ಮ್
ಕಾನೂನಿನ ಮುಂದೆ ಅವರು ತಪ್ಪಿತಸ್ಥರಾಗಿದ್ದರೆ ಶಿಕ್ಷೆ ಆಗಬೇಕು, ಅವ್ರು ತಪ್ಪಿತಸ್ಥರಲ್ಲ ಅಂದ್ರೆ ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಇದಿದೆ.
ಹ್ಮ್
ಬಟ್ ಇಲ್ಲಿ ಎಲ್ಲೂ ಪಾರದರ್ಶಕತೆನೇ ಕಾಣ್ತಾ ಇಲ್ವಲ್ಲ. ಈಗ ನಾವು ಕೇಳಿದ್ವಿ, ನಾವು ಮೇಲೆ ಹೋಗ್ಬಿಟ್ಟು ನೋಡ್ತೀವಿ, ಸಿ ಸಿ ಕ್ಯಾಮ್ರಾ ಎಲ್ಲೆಲ್ಲಿ ಇದೆಯೋ ಅಂತ ಹೇಳ್ಬಿಟ್ಟು ನೋಡ್ತೀವಿ ಅಂದರೆ, ಇಲ್ಲ ಇಲ್ಲ ನಾವು ಎಂಟೈರ್ ಸ್ಟೇಷನು ಕೆಳಗಡೆನೇ ತಂದುಬಿಟ್ಟಿದ್ದೀವಿ, ಮೇಲೆ ಯಾರಿಗೂ ಹೋಗೋದಕ್ಕೆ ಅವಕಾಶ ಇಲ್ಲ.
ಹ್ಮ್ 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 ಹ್ಮ್
ಹಾಗಾದ್ರೆ ಪಾರದರ್ಶಕತೆ
ಬಟ್ ಆರೋಪಿಗಳ ಮೇಲಿದ್ರಾ?
ಇದ್ದಾರೆ ಇದ್ದಾರೆ ಮೇಡಮ್.
ಗೊತ್ತಿಲ್ಲ, ಏನು ಕಾಣಲ್ಲ.
ಯಾಕಂದ್ರೆ ಕೆಳಗಡಂತೂ ಇಲ್ಲ ಅವರು.
ಕೆಳಗಡೆ ಅಂತೂ ಇಲ್ಲ.
ಸಾರ್ವಜನಿಕ ಅದು ಮತ್ತು ಸೀನಿಯರ್ ಸಿಟಿಸನ್ ರೂಮ್ ಇದೆ, ಮತ್ತು ವುಮನ್ ಒಂದು ಅವರು ಒಂದು ಒಂದು ಕೌಂಟರ್ ಇದೆ, ಅಲ್ಲೇ ವ್ಯವಹಾರ ಮಾಡ್ತಿದ್ದಾರೆ.
ಹಾಂ
ಅಂದರೆ ಅಲ್ಲೇ ಟ್ರಾನ್ಸಾಕ್ಷನ್ ಮಾಡ್ತಿದ್ದಾರೆ ಹೊರತು
ಹ್ಞೂ
ಹ್ಮ್
ಮೇಲ್ಗಡೆ ಯಾರಿಗೂ ಹೋಗಕ್ಕೆ ಅವಕಾಶನೇ ಕೊಡ್ತಾ ಇಲ್ಲ. ಎಸ್ ಎಚ್ ಒನೇ ಕೆಳಗಡೆ ಬಂದ್ಬಿಟ್ರು,
ಹ್ಞೂ ಈಗ
ಓಕೆ,
ಎಸ್ ಎಚ್ ಒನೇ ಕೆಳಗಡೆ ಬಂದ್ಬಿಟ್ಟಿದ್ದಾರೆ.
ಬೇರೆ ಬೇರೆ ಸ್ಟೇಷನ್ಗಳಿಗೆ ಹೋದಾಗ ಯಾವುದೋ ಒಂದು ಆರೋಪಿ ಬಡವನೋ ಇನ್ಯಾವನೋ ಅಲ್ಲೇ ಸೆಲ್ಲಲ್ಲಿ ಹಿಂಗೇ ಕೂತ್ಕೊಂಡಿರ್ತಾನೆ ಅವನು,
ಹೌದೌದು, ಎಕ್ಸಾಕ್ಟ್ಲಿ.
ಎದುರುಗಡೆ ಇರ್ತಾರೆ.
ಎದುರುಗಡೆ ಇರ್ತಾರೆ.
ಹ್ಞೂ
ಅವನು ಒಂದು ನೇಚರ್ ಕಾಲ್ಗೆ ಹೋಗ್ಬೇಕಂದ್ರೂ ಕಷ್ಟ ಅವನು.
ಹಾಂ,
ಅಂದರೆ ಅಷ್ಟೊಂದು ಬಂಧನದಲ್ಲಿ ಇಟ್ಟಿರ್ತಾನೆ. ಏನೋ ಒಂದು ಬ್ರೆಡ್ಗೆ ಕಳ್ತನ ಮಾಡಿರ್ತಾನೋ, ಇನ್ಯಾವುದಕ್ಕೆ ಕಳ್ತನ ಮಾಡಿರ್ತಾರೋ ಏನೋ ಒಂದು.
ಅಂದ್ರೆ ನಿಮ್ಮ ಪ್ರಕಾರ ಜನಸಾಮಾನ್ಯರಿಗೊಂದು, ಇಂಥ ವಿ ಐ ಪಿಗಳಿಗೆ ಮತ್ತೊಂದು ಅಂತ.
ಕಾನೂನು
ಹೌದು, ಏನಕ್ಕೆ ಅದು?
ಹ್ಮ್
ಏನು ರೈಟ್ಸ್ ಇದೆ ಫಸ್ಟ್ ಆಫ್ ಆಲ್ ಅವ್ರಿಗೆ? ಎಲ್ಲರೂ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಹೇಳಿದ್ಮೇಲೆ ಎಲ್ರಿಗೂ ಒಂದೇ ಥರ ಹಾಕ್ಲಿ, ಅಲ್ಲೇ ಹಾಕಲಿ.
ಹ್ಮ್
ಸೆಲ್ಗಳಲ್ಲಿ ಯಾಕೆ ಹಾಕಿಲ್ಲ? ಯಾಕೆ ಎಕ್ಸ್ಟ್ರಾ ಪ್ರಿವಿಲೇಜಸ್ ಕೊಟ್ಟಿದ್ದೀರಾ?
ಹ್ಮ್
ಏನು ಇದರಿಂದ ಯಾರಿದ್ದಾರೆ?
ಏನ್ ಮೆಸೇಜ್ ಕೊಡ್ತಾ ಇದ್ದೀರಿ?
ಹಾಂ ಸೊಸೈಟಿಗೆ ಏನು ಮೆಸೇಜ್
ಏನು ಮೆಸೇಜ್ ಕೊಡ್ತಾ ಇದೆ ಸೊಸೈಟಿಗೆ? ಏನು ಮೆಸೇಜ್ ಕೊಡ್ತಾ
ಏನ್ ಸೊಸೈಟಿ
ಕೊಡ್ತಾವ್ರೆ?
ಇದ್ದೀವಿ ನಾವು ಅಲ್ವಾ?
ಮೆಸೇಜ್ ಹೋಗುತ್ತೆ?
ಇದೆಲ್ಲ ರಾಂಗ್ ಮೆಸೇಜ್ ಹೋಗ್ತಾ ಇದೆ. ಅಂದರೆ ನಾಳೆ ಏನೋ ಏ ಏನು ಮಾಡಿದ್ರು ಬಿಡೋ, ದುಡ್ಡಿದ್ರೆ ಸಾಕು, ಹೆಂಗೋ ಒಂದು ಬಚಾವ್ ಆಗ್ಬಿಟ್ಟು ಬರ್ಬೋದು.
ಕರೆಕ್ಟ್.
ಅಂದರೆ ದುಡ್ಡಿನ ಮುಂದೆ ಒಂದು ಇನ್ಫ್ಲೂಯೆನ್ಸ್,
ಹಣ ಮತ್ತು ಅಧಿಕಾರ ಏನಿದ್ರು ಕೂಡ ನಡೆಯುತ್ತೆ
ಹಾಂ
ಆ
ಅನ್ನೋದು.
ನಡೆಯುತ್ತೆ,
ಇನ್ಫ್ಲೂಯೆನ್ಸ್ ಮುಂದೆ ಎಲ್ಲ ನಡೀತದೆ, ನಾನು ಏನು ಬೇಕಾದರೂ ಮಾಡ್ಬೋದು ಅನ್ನುವಂಥ ಮೆಸೇಜ್ ಹೋಗ್ತಾ ಇದೆ, ರಾಂಗ್ ಮೆಸೇಜ್ ಹೋಗ್ತಾ ಇದೆ ಜನಗಳಿಗೆ.
ಒಂದು ರಾಂಗ್ ಮೆಸೇಜ್ ಹೋಗ್ತಾ ಇದೆ ಸೊಸೈಟಿಗೆ.
ಇದು ತಪ್ಪಿದು.
ಕರೆಕ್ಟ್
ಯಾಕಂದರೆ ಎಲ್ಲರೂ ಅವರು ನಿಜವಾಗ್ಲೂ ತಪ್ಪಿತಸ್ಥರಂದಮೇಲೆ ಕಾನೂನು ಪ್ರಕಾರವಾಗಿ ಶಿಕ್ಷೆ ಆಗಿ ಕರೆಕ್ಟಾಗಿ ತನಿಖೆಯನ್ನು ಮಾಡಿ. ನೀವು ತನಿಖೆನೇ ಅರ್ಧಕ್ಕೆ ಮರ್ಧ ಮಾಡಿದ್ರೆ ನಾಳೆ ಏನು ಶಿಕ್ಷೆ ಆಗುತ್ತೆ?
ಕರೆಕ್ಟ್.
ಒಂದೇ ಒಂದು ಒಂದು ಅಥವಾ ಎರಡು ಯಾವುದೇ ಒಂದು ಟೆಕ್ನಿಕಲ್ ಲ್ಯಾಪ್ಸಸ್ಸು ಡೆಲಿಬರೇಟ್ಲಿ ಮಾಡಿಬಿಡ್ತಾರೆ ಎಸ್ ಎಚ್ ಒಗಳು.
ಹ್ಮ್ ಹ್ಮ್
ಸೊ that ಅದು ನಾಳೆ ಹೈಕೋರ್ಟಲ್ಲಿ ಆಗಲಿ ಕ್ವಾಶ್ ಆಗ್ಬಿಡ್ತದೆ, ಪರ್ಪಸ್ಲಿ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್.
ಅದಕ್ಕೋಸ್ಕರ ನಾವು ಈಗಲೇ ಎಚ್ಚೆತ್ಕೊಂಡು C C T footage coverage ಮಾಡ್ಕೊಂಡ್ರೆ ನಿಜವಾಗ್ಲೂ ಯಾವ ಯಾವ ರೀತಿ ಅವ್ರಿಗೆ ಟ್ರೀಟ್ ಮಾಡಿದೆ ಅಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಒಂದು ಡಿಫೆಕ್ಟಿವ್ ಇನ್ವೆಸ್ಟಿಗೇಷನ್ ಅಂತ ಕಂಡಕ್ಟ್ ಮಾಡಿಬಿಟ್ರೆ ಅಕ್ಯೂಸ್ರು ಆರಾಮಾಗಿ ಪಾರಾಗ್ಬಿಡ್ತಾರೆ, ನಾಳೆ ಮೆರಿಟ್ಸ್ ಮೇಲೆ ಮಾಡೋದಿಲ್ಲ.
ಹ್ಮ್ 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 ಹ್ಮ್
ಸೊ ಇದನ್ನ ಡೆಲಿಬರೇಟ್ಲಿ ಮಾಡ್ತಿದೆ ಅಂತ ನಮ್ಮ ಒಂದು ಸಂಶಯ.
ಕರೆಕ್ಟ್
ಅದಕ್ಕೋಸ್ಕರ ಈಗಲೇ ಸಾರ್ವಜನಿಕರಾಗಲಿ ಏನೇ ಆಗಲಿ ಒಂದು ವಿಜಿಲೆಂಟ್. ಅವರು ಈಗ ಇವರು ಆಕ್ಟರು ದರ್ಶನ್ ಆಗಲಿ ಅವರು ಒಬ್ಬ ರೋಲ್ ಮಾಡಲಾಗಿರ್ಬೇಕು ಸೊಸೈಟಿಗೆ.
ಕರೆಕ್ಟ್.
ಅವರೇ ಈ ಥರ ಬಂದು ಒಂದು ರಾಂಗ್ ಸೊಸೈಟಿ ಬಂದರೆ ಅವರು ಅಭಿಮಾನಿಗಳಾಗಲಿ ಆಗಲಿ it is society ಯಾವ ರೀತಿ ಹಾಂ ಎಕ್ಸಾಕ್ಟ್ಲಿ ಹಾಂ ಎಕ್ಸ್ ಹಾಂ ಆ ಥರ ಆಗ್ಬಿಡುತ್ತೆ.
ಇದು ಒಂಥರ ಸಿನಿಮಾದಲ್ಲಿ ಕೊಲೆ ಮಾಡಿ ಒಂದ್ ನಾಲ್ಕು ದಿನ ಜೈಲಲ್ಲಿದ್ದು ವಿಚಾರಣೆ ಎದುರಿಸಿ ಅಲ್ಲೇನೋ ಮಾಡಿ ವಾಪಸ್ ಬರೋ ತರ ರಿಯಲ್ ಲೈಫಲ್ಲೂ ಮಾಡಿದ್ರೆ ಏನ್ ಸಂದೇಶ ಕೊಡ್ತೀರಿ ಅನ್ನೋ ಪ್ರಶ್ನೆ ಇದೆ.
ಹೌದೌದು, ರೋಲ್ ಮಾಡಲ್ ಆಗ್ತಾ ಇಲ್ಲ ಅವರು.